ನಮಸ್ಕಾರ. 5ನೇ ತರಗತಿ ಕನ್ನಡ ಕುಸುಮ ಪಠ್ಯಪುಸ್ತಕದಲ್ಲಿನ ವಸಂತ ಎಂಬ ಪದ್ಯ. ವಸಂತ ಬಂದ ಋತುಗಳ ರಾಜ ತಾ ಬಂದ, ವಸಂತ ಬಂದ ಋತುಗಳ ರಾಜ ತಾ ಬಂದ, ಚಿಗುರನು ತಂದ ಹೆಣ್ಗಳ ಕುಣಿಸುತ್ತ ನಿಂದ, ಚಿಗುರನು ತಂದ ಹೆಣ್ಗಳ ಕುಣಿಸುತ್ತ ನಿಂದ, ಚಳಿಯನು ಕೊಂದ ಹಕ್ಕಿಗಳುಳಿಗಳೇ ಚಂದ, ಚಳಿಯನು ಕೊಂದ ಹಕ್ಕಿಗಳುಲಿಗಳೇ ಚಂದ. ಕೂ ಜಗ್ ಜಗ್ ಪುವಿಟುವಿಟವು. ವಸಂತ ಬಂದ ಋತುಗಳ ರಾಜ ತಾ ಬಂದ. ಕುರಿನೆಗೆದಾಟ ಕುರುಬರ ಕೊಳಲಿನೂದಾಟ, ಕುರಿನೆಗೆದಾಟ ಕುರುಬರ ಕೊಳಲಿನೂದಾಟ, ಇನಿಯರ ಬೇಟ ಬನದಲ್ಲಿ ಬೆಳದಿಂಗಳೂಟ, ಇನಿಯರ ಬೇಟ ಬನದಲ್ಲಿ ಬೆಳದಿಂಗಳೂಟ, ಹೊಸ ಹೊಸ ನೋಟ ಹಕ್ಕಿಗೆ ನಲಿವಿನ ಪಾಠ, ಹೊಸ ಹೊಸ ನೋಟ ಹಕ್ಕಿಗೆ ನಲಿವಿನ ಪಾಠ. ಜಗ್ ಜಗ್ ಪುವಿಟುವಿಟವು. ವಸಂತ ಬಂದ ಋತುಗಳ ರಾಜ ತಾ ಬಂದ. ಮಾವಿನ ಸೊಂಪು ಮಲ್ಲಿಗೆ ಬಯಲೆಲ್ಲ ಕಂಪು, ಮಾವಿನ ಸೊಂಪು ಮಲ್ಲಿಗೆ ಬಯಲೆಲ್ಲ ಕಂಪು, ಗಾಳಿಯ ತಂಪು ಜನಗಳ ಜಾತ್ರೆಯ ಗುಂಪು, ಗಾಳಿಯ ತಂಪು ಜನಗಳ ಜಾತ್ರೆಯ ಗುಂಪು, ಕಿವಿಗಳಿಗಿಂಪು ಹಕ್ಕಿಗಳುಲುಹಿನ ಪೆಂಪು, ಕಿವಿಗಳಿಗಿಂಪು ಹಕ್ಕಿಗಳುಲುಹಿನ ಪೆಂಪು. ಜಗ್ ಜಗ್ ಹೂವಿಟುವಿಟವು.
ವಸಂತ ಬಂದ ಋತುಗಳ ರಾಜ ತಾ ಬಂದ, ವಸಂತ ಬಂದ ಋತುಗಳ ರಾಜ ತಾ ಬಂದ, ಬಂದ ವಸಂತ ನಮ್ಮ ರಾಜ ವಸಂತ, ಬಂದ ವಸಂತ ನಮ್ಮ ರಾಜ ವಸಂತ. ಈ ಪದ್ಯವನ್ನು ಬರೆದವರು ಬಿ.ಎಂ. ಶ್ರೀಕಂಠಯ್ಯ. ಈ ಒಂದು ಪದ್ಯದ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.